ಹಾಗೇನೆ ನಂದು ಪಿ ಜಿ ಮುಗಿತಾ ಇದ್ದಂಗೆ, ನಾನು ಪೋಸ್ಟ್ ಗ್ರಾಜುಯೇಟ್ ಸ್ಟಡೀಸ್ ಮುಗಿತಾ ಇದ್ದಂಗೆ ನಮ್ಮ ಆ, ಸಾಹೇಬರು ಅತುಲ್ ಗೋಯಲ್ ಸರ್ ಹೇಳಿದ್ರು, ನೀನು ಹೋಗಬೇಡ ಅಂತ ಹೇಳಿ ನಾನು ಅಲ್ಲೇ ಕೆಲಸಕ್ಕೆ ಸೇರಿಸ್ಕೊಂಡ್ರು. ಎಂಟು ತಿಂಗಳು ಅಲ್ಲೇ ಕೆಲಸ ಮಾಡಿದೆ. ಅದ ನಂತರ ಕೊರೋನಾ ಸ್ಟಾರ್ಟ್ ಆಯಿತು. ನಮ್ಮ ತಾಯಿ ಅವರು, ನಮ್ಮ ತಂದೆ ಇಬ್ಬರು ಇದೇ ಊರು. ನಮ್ಮ ತಾಯಿಯವರು ಅಮಾವಾಸ್ಯೆ ನೀಲ್ಕಂಠಯ್ಯನವರ ಮೊಮ್ಮಗಳು. ಅವ್ರು ಹೇಳಿದ್ ಒಂದೇ, ನೋಡಪ್ಪ, ನಮ್ಮ ಮುತ್ತಾತನ ಕಾಲದಿಂದನೂ ನಾವು ಈ ಊರ್ ಜನ ಸೇವೆ ಮಾಡ್ಕೊಂಡ್ ಬಂದಿದ್ದೀವಿ, ನೀನು ಊರಿಗೆ ಬರಲೇಬೇಕು, ಇಲ್ಲಿ ಮಾಡಲೇಬೇಕು. ಇಲ್ಲಿ ಕೊರೋನಾ ಸ್ಟಾರ್ಟ್ ಆಯಿತು. ಸೊ ಅಂಥ ಸಮಯದಲ್ಲಿ ನಾನು ಡೆಲ್ಲಿ ಬಿಟ್ಟು, ಡೆಲ್ಲಿಯಲ್ಲಿ ನಮ್ಮ ಬ- ಬಹಳ ಅದಕ್ಕೆಲ್ಲ ನಾನು ಚಿರಋಣಿ. ಸೊ ನಮ್ಮದು ಕೂಡ ಟ್ರೇಡ್ ಮಾರ್ಕ್ ಆಗಿದೆ, ಕೆ ಪಿ ಎಮ್ ಇ ಆಗಿದೆ. ಕೆ ಪಿ ಎಮ್ ಎ ನಾಮಫಲಕನ ನಾಮಫಲಕವನ್ನು ಹಾಕಿದ್ದೇವೆ, ಎಲ್ಲ ಥರ ಲೈಸೆನ್ಸು ತೊಗೊಂಡಿದ್ದೇವೆ. ಹಾಗೂ ಈ ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ ಸ್ಟಾರ್ಟ್ ಮಾಡಿದ ಯಾಕೆ ಉದ್ದೇಶ ಅಂದರೆ, ನಾನು ದೊಡ್ಡಬಳ್ಳಾಪುರಕ್ಕೆ ಬಂದಾಗ ಕೊರೋನಾ ನಡೀತಾ ಇತ್ತು. ನಾನು ಮಣಿಪಾಲ್ ಆಸ್ಪತ್ರೆಯಲ್ಲೂ ಸೇರ್ಪಡೆಯಾಗಿ ಫಿಸಿಷಿಯನ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೆ. ನಮ್ಮ ಊರಿನ ಜನಕ್ಕೆ ಅಷ್ಟು ದೂರ ಬರೋದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಡಿ ಕ್ರಾಸ್ನಲ್ಲಿ ಒಂದು ಕ್ಲಿನಿಕ್ ಮಾಡಿದೆ. ಈ ಕ್ಲಿನಿಕ್ಕಿನಲ್ಲಿ ನಾವು ಮಾಡ್ತಿರೋ ಕೆಲಸವನ್ನು ಫಸ್ಟು ನನಗೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿನೇ ಲಂಡನ್ನಿಂದ ಡಯಾಬಿಟಿಕ್ ಫುಟ್ ಸರ್ಜನ್ ಅಸೋಸಿಯೇಷನಿಂದ ಒಂದು ಕರೆ ಬಂತು. ನೀವು ದೊಡ್ಡಬಳ್ಳಾಪುರದಲ್ಲಿರುವಂತಹ ಆ, ಒಂದು ಕ್ಲಿನಿಕ್ಕಿನಲ್ಲಿ ಈ ಡಯಾಬಿಟಿಕ್ ಫುಟ್ಟನ್ನ ಯಾವುದೇ ಆಪರೇಷನ್ ಇಲ್ದಂಗೆ ಗುಣಪಡಿಸುತ್ತಿದ್ದೀರಾ, ಹೇಗೆ, ಅದನ್ನ ಬಂದು ನಮ್ಗೆ ಲಂಡನ್ ಅಲ್ಲಿ ಹೇಳಿಕೊಡಿ ಅಂತ ಅವರಿಂದ ಒಂದು ಇನ್ವಿಟೇಷನ್ ಬಂತು. ನನ್ನ ಆರ್ಟಿಕಲ್ ಕೂಡ ಪಬ್ಲಿಷ್ ಮಾಡಿದ್ರು ಅವರ ಬುಕ್ಕಿನಲ್ಲಿ. So Indian Association International Association of Diabetic Foot Surgeons ನಲ್ಲಿ ಯಾವ ತರ ಒಂದು ರೂರಲ್ ಇಂಡಿಯಾನಲ್ಲಿ ನಾವು ಯಾವುದೇ ಒಂದು ಸರ್ಜರಿ ಇಲ್ದಂಗೆ ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟರಿಂಗ್ ಅನ್ನೋ ಒಂದು ಟೆಕ್ನಾಲಜಿನ ಹುಡುಕೊಂಡು, ಆ, ಅದನ್ನ ಹಿಡ್ಕೊಂಡು ನಾವು ಯಾವ ತರ ಒಂದು ಕ್ಯೂರ್ ಮಾಡಿದ್ವಿ ಅಂತ ಬಂತು. ಅದಾದ ನಂತರ ಆ, ಯುರೋಪಿನ ಸಾಂಕ್ರಾಮಿಕ ರೋಗಗಳ ಒಂದು ಅಸೋಸಿಯೇಷನ್ ಇದೆ, ಅವರ ಕಡೆಯಿಂದ ನೀವು ಭಾರತದ ಪ್ರತಿನಿಧಿಯಾಗಿ ಬಂದು ನೀವು ಹೆಚ್ ಎಸ್ ವಿ ಹೆಪಟೈಟಿಸ್ ಅನ್ನೋ ಒಂದು ರೋಗವನ್ನು ಕಂಡುಬಿಡುತ್ತಾ ಇದೆ ಈ ಒಂದು ಜಾಗದಲ್ಲಿ, ಅದರಿಂದ ಕಾಮಾಲೆ ರೋಗ ಆಗ್ತಾ ಇದೆ, ಅದರ ಬಗ್ಗೆ ನೀವು ತಿಳಿಸ್ಬೇಕು ಅಂತ ಭಾರತದ ರಾಯಭಾರಿಯಾಗಿ ಕರ್ಕೊಂಡು ಕರೆದಿದ್ರು. ನಾವು ಅದಕ್ಕೂ ಹೋಗಿದ್ವಿ. ಅಲ್ಲಿನೂ ಹೋಗಿ ಇದು ನನ್ನ ಆರ್ಟಿಕಲ್ ಅಲ್ಲಿನೂ ಪಬ್ಲಿಷ್ ಆಯಿತು. ಸೊ ಇದಾದ ನಂತರ ಅಹಮದಾಬಾದಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಯಿತು, ಪುಣೆನಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಯಿತು. ಅಲ್ಲೆಲ್ಲ ಹೋಗಿ ನಾವು ಮಾತಾಡ್ಕೊಂಡು ಬಂದ್ವಿ ಎಲ್ಲಾನು. ಇದು ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ ಇಂದ ನನಗೆ ನಮ್ಮ ದೊಡ್ಡಬಳ್ಳಾಪುರದ ಮಹಾಜನತೆಯಿಂದ ಇದು ಸಾಧ್ಯ ಆಗಿದೆ. ಆ ಪ್ರಶಂಸೆನೂ ಸಿಕ್ತು. ಆ, ವಿಜಯ್ ಕರ್ನಾಟಕ ಪೇಪರ್, ನಮ್ಮ ಮಾಧ್ಯಮ ಮಿತ್ರರು ಆ, ಪ್ರ- ಪದೇ ಪದೇ ನನಗೆ ಒಂದು ಈ ಪ್ರಶಂಸೆ ಮಾಡ್ತಾ ಬಂದರು. ಇದು ನಾನು ಆಸ್ಟ್ರೇಲಿಯಾಗೆ ಹೋಗಿ ಬಂದಾಗ ಆಯಿತು. ನಾವು ಇಪ್ಪತ್ತು ಸಾವಿರ ಪೇಷಂಟ್ ನೋಡ್ತಾ ಇದ್ದಂಗೆನೆ ಅವರೇ ವಿಜಯ ಕರ್ನಾಟಕದಲ್ಲಿ ಬಂದು ಒಂದು ಸಮೀಕ್ಷೆ ನಡೆಸಿ ದೊಡ್ಡಬಳ್ಳಾಪುರದಲ್ಲಿ ಇಪ್ಪತ್ತು ಸಾವಿರ ಮಂದಿಗೆ ಮಧುಮೇಹ ಚಿಕಿತ್ಸೆ ನಡೆದಿದೆ ಅಂತ ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಿದ್ರು ನಮ್ಮ ಮೇಲೆ. ಹಾಗೂ ಅಚೀವರ್ಸ್ ಆಫ್ ಕರ್ನಾಟಕ ಪ್ರಶಸ್ತಿ ಕೂಡ ನನ್ನನ್ನು ಸೆಲೆಕ್ಟ್ ಮಾಡಿ ನನಗೆ ಅದನ್ನ ಆ, ಆ, ಗೌರವ ನೀಡಿದರು. ಅದಾದ ಅದಾದ ಮೇಲೆ ನಾನು ಆಸ್ಟ್ರಿಯಿಂದ ಬರ್ತಿದ್ದಂಗೆ ಅಲ್ಲಿ ನನಗೆ ಬಹಳಷ್ಟು ಆಫರ್ಸ್ ಬಂತು. ನೀವು ಬಂದ್ಬಿಡಿ, ಯಾವ why you want to go back, we give you license, you can stay here, ನಿಮ್ಮದು ರಿಸರ್ಚ್ ಒಂದು ಪಬ್ಲಿಕೇಶನ್ಸ್ ಇರಲಿ, ಒಂದು ನೀವು ಮಾಡ್ತಿರೋ ಕೆಲಸ why you don't do ಅಂತ. ನಾನು ಆಸ್ಟ್ರಿಯಿಂದ ಯಾವುದಕ್ಕೂ ಅದಕ್ಕೆಲ್ಲ ಕಿವಿಗೊಡ್ಲಿಲ್ಲ. ಇಲ್ಲ, ಇದು ನನ್ನ ಹುಟ್ಟೂರು, ನಾನು ಬಂದೇ ಬರ್ತೀನಿ ಅಂತ ನಾನು ವಾಪಸ್ ಬಂದೆ. ನಾನು ಬರ್ತಿದಂಗೆ ಫಸ್ಟ್ ಮಾಡಿದ್ದು ಆರೂಡಿಗೆ ಹೊರಟೆ. ಆರೂಡಿ ಕಡೆ ಹೋಗಿ ಒಂದು ಕ್ಯಾಂಪ್ ಮಾಡಿದೆ. ನಾನು ಅಲ್ಲಿ ಏನೇನು ಕಲ್ ಅಲ್ಲಿ ಬಹಳಷ್ಟು ಬೇರೆ ರಿಸರ್ಚರ್ಸು ಬಂದಿದ್ರು. ಅವ್ರು ಬಂದಿದ್ದಲ್ಲಿ ಅವ್ರ ಹತ್ರ ನಾನು ಏನು ಕಲ್ತಿದ್ನೋ ಅದನ್ನೆಲ್ಲ ತಗೊಂಡೋಗಿ ನಮ್ಮ ಜನಗಳು ಒಳ್ಳೇದಾಗಲಿ ಅಂತ ನಾನು ಕ್ಯಾಂಪ್ ಕಂಡಕ್ಟ್ ಮಾಡಿದೆ. ಅದಾದಮೇಲೆ ಮತ್ತೆ ಪೇಪರ್ ಕಟಿಂಗ್ ಬಂತು. ಪೇಪರಲ್ಲಿ ನಮ್ದು ಅಡ್ವರ್ಟೈಸ್ಮೆಂಟ್ ಆಯಿತು. ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ ಅಂದರೆ ಡಾಕ್ಟರ್ ಅರ್ಜುನ್, ಹೀಲ್ ಕ್ಲಿನಿಕ್ ಅಂದರೆ ಡಾಕ್ಟರ್ ಅರ್ಜುನ್, ಈ ಥರ ಅಡ್ವರ್ಟೈಸ್ ಆಯಿತು. ಇದು ಪೊಲೀಸ್ ಇಲಾಖೆ ವತಿಯಿಂದನೂ ನಾವು ಒಂದು ಡ್ರಗ್ಸ್ ಅವೇರ್ನೆಸ್ ಬಗ್ಗೆ ಜಾಥಾ ಒಂದು ಮಾಡಿದ್ವಿ. ಅದರಲ್ಲೂ ನಾವು ಭಾಗಿಯಾಗಿದ್ವಿ. ಸೊ ಇದೆಲ್ಲದರ ನಂತರ ಈಗ ಅಮೆರಿಕನ್ ಎಂಬಸಿ, ಅಂದರೆ ಇಂಡಿಯಾದಲ್ಲಿ ಇರುವಂತಹ ಅಮೆರಿಕನ್ ಎಂಬಸಿಗೆ ಒಂದು ಅಮೆರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ ಕಡೆಯಿಂದ ಒಂದು ಲೆಟರ್ ಬಂತು. ಹಿಂಗೆ ಡಾಕ್ಟರ್ ಅರ್ಜುನ್ ಎಂ ಬಿ ರವರು ನಮಗೆ is invaluable, ಅಂದರೆ ಇವರು ಬಹಳ ಪ್ರಾಮುಖ್ಯ ವ್ಯಕ್ತಿ. ಇವರು ಹಾರ್ಟ್ ಫೇಲ್ಯೂರ್, ಹೃದ್ರೋಗದ ಬಗ್ಗೆ ಒಂದು ಸಂಶೋಧನೆ ಮಾಡಿದ್ದಾರೆ. ಅದನ್ನ ಅವರ ಅಮೆರಿಕಾಗೆ ಬಂದು ನಮಗೆ ಹೇಳಬೇಕಾಗಿದೆ, ಅವ್ರಿಗೆ ದಯವಿಟ್ಟು ವೀಸಾ ಕೊಡಿ ಅಂತ. ಇದು ಎಂಬಸಿಗೆ ಹೋಗಿರುವಂಥ ಲೆಟರ್, ಯು ಎಸ್ ಎಂಬಸಿಗೆ ಹೋಯ್ತು. ದೇವ್ರ ದಯೆಯಿಂದ ಯು ಎಸ್ ಎಂಬಸಿ ಅವರು ನನಗೆ ವೀಸಾ ಗ್ರಾಂಟ್ ಮಾಡಿದ್ರು. ಇವಾಗ ಅಮೆರಿಕ ಕೂಡ ಹೋಗಿ ನಾನು ಮಾಡ್ತಿರುವಂಥ ಕೆಲಸವನ್ನು ಅಲ್ಲಿಯೂ ತಿಳಿಸಿ, ಎಸ್ಪೆಷಲಿ ರೂರಲ್ ಇಂಡಿಯಾ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಕಡಿಮೆ ವೆಚ್ಚದಲ್ಲಿ, ನಮ್ಮ ಫೀಸ್ ಎಲ್ಲ ನೋಡ್ಬೋದು ಡಿಸ್ಪ್ಲೇ ಆಗಿದೆ, ಕಡಿಮೆ ವೆಚ್ಚದಲ್ಲಿ ಒಂದು ಹಾರ್ಟ್ ಫೇಲ್ಯೂರ್ ಆಗಲಿ, ಕಡಿಮೆ ವೆಚ್ಚದಲ್ಲಿ ನಮ್ಮ ಹಳ್ಳಿ ಜನಗಳಿಗೆ, ಗ್ರಾಮೀಣ ಪಾದ ಗ್ರಾಮ ಗ್ರಾಮದ ಜನರಿಗೆ ಎಷ್ಟು ಕಡಿಮೆ ವೆಚ್ಚದಲ್ಲಿ ಆಪರೇಷನ್ನು, ಅನ್ನೆಸೆಸರಿ ಇಂಜೆಕ್ಷನ್ನು, ಬಾಟ್ಲುಗಳು ಇಲ್ದಂಗೆನೆ ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು ಅಂತ ನಾವು ಜಗ ಜಗತ್ತಿಗೆ ಹೇಳಿಕೊಡ್ಬೇಕು ಅಂತ ಅವರೆಲ್ಲ ನಮ್ಮನ್ನ ಕರೆದಿದ್ದಾರೆ. ಇದು ನಮ್ಮ ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ಕಿನ ಬ್ಯಾಕ್ಗ್ರೌಂಡು. ಇದು ಕೆಲವ್ರಿಗೆ ಅನ್ಸುತ್ತೆ ಇದು ಬರೀ ನಾಲ್ಕು ಬೆಡ್ಡಿನ ಮೂರು ಬೆಡ್ಡಿನ ಆಸ್ಪತ್ರೆ ಅಂತ. ಆದರೆ ಇದರಿಂದ ಅದರಿಂದನೇ ಜಾಗತಿಕ ಮಟ್ಟದಲ್ಲಿ ನಮಗೂ ಸ್ವಲ್ಪ ಪ್ರಶಂಸೆ ಸಿಕ್ಕಿದೆ, ನಮ್ಮನ್ನ ಕರೀತಾ ಇದ್ದಾರೆ. ಸೊ ಈ ತರ ಒಂದು ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಸೊ ಇದಾದ ನಂತರ ರೀಸೆಂಟಾಗಿ ನನ್ನ ಮೇಲೆ ಸ್ವಲ್ಪ ಸಾಮಾಜಿಕ ಜಾಲತಾಣಗಳಲ್ಲಿ ಡಾಕ್ಟರ್ ಅರ್ಜುನ್ ರವರು ಏನೋ ಕಿಡಿಗೇಡಿ ಅಂತ ಪದ ಬಳಸಿದ್ದಾರೆ ಅಂತ ಹೇಳಿದ್ರು. ಅದು ಏನಾಯ್ತಪ್ಪ ಅಂದ್ರೆ, ಅವತ್ತು ಒಂದು ದಿನ ನನ್ನೊಂದು ಪೇಷಂಟು, ಹೃದ್ರೋಗ ಪೇಷಂಟು, ಅವರ ಮೊಮ್ಮಗ ನನಗೆ ಫೋನ್ ಮಾಡಿದ್ರು, ನಮ್ಮ ಅಜ್ಜಿಗೆ ಏನೋ ಎದೆ ನೋವ್ತಾ ಇದೆ, ನಾನು ಎಲ್ಲಿಗೆ ಕಳಿಸ್ತೀನಿ, ನಿಮ್ದು ಹೊಸ ಹಾಸ್ಪಿಟ್ಲ್ ಆಗಿದೆ ಅಂತೆ, ಕಂಗ್ರ್ಯಾಚುಲೇಷನ್ಸ್ ಅಂತ. ನಾನು ಹೇಳಿದೆ, ನಂದು ಆ ಥರ ಯಾವುದು ಹಾಸ್ಪಿಟಲ್ ಆಗಿಲ್ಲ ಸರ್, ಸಾರಿ, ನೀವೊಂದು ಇ ಸಿ ಜಿ ಮಾಡಿಸಿ ಅಂತ. ಇ ಸಿ ಜಿ ಮಾಡಿಸಿದ್ರೆ ಆ ತಾಯಿಗೆ ಒಂದು ಹೃದ್ರೋಗ ಸಮಸ್ಯೆ ಇರೋದು ಕಂಡು ಬಂತು. ಇದು ಅವ್ರ ಇ ಸಿ ಜಿ ಕೂಡ ಇದೆ. ಸೊ ಆಗ ನಾನು ಏನು ಮಾಡಿದೆ ಅಂದರೆ, ಅಲ್ಲಿ ಹೀಲಿನ್ ಹಾಸ್ಪಿಟಲ್ ಅಂತ ಏನಾಗಿದೆ ಅಲ್ಲಿ ಹೋಗಿ ನಿಂತ್ಕೊಂಡೆ. ಅಲ್ಲಿ ನೋಡಿದೆ, ಅಲ್ಲಿ ಯಾವುದೇ ನಾಮಫಲಕ ಹಾಗೂ ಓನರಿನ ಹೆಸರು ನನಗೆ ಕಾಣಿಸ್ಲಿಲ್ಲ. ಅದಕ್ಕೆ ನಾನು ನನಗೆ ಇದಕ್ಕೂ ಮುಂಚೆ ಎರಡು ವಾರಗಳ ಮುಂಚೆ ನನ್ನ ಫೋಟೋ ಇನ್ನೊಂದು ಕಡೆ ದುರ್ಬಳಕೆ ಆಗಿತ್ತು. ಯಾವುದೋ ಒಂದು ಕ್ಯೂರ್ ವೆಲ್ ಕ್ಲಿನಿಕ್ ಅಂತ ಇಲ್ಲಿ ತೋರಿಸ್ತೀನಿ. ಅದರಲ್ಲೂ ನನ್ನ ಫೋಟೋ ದುರ್ಬಳಕೆ ಆಗಿತ್ತು. ಇದನ್ನು ಯಾರು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಅದನ್ನ ಯಾರು ಮಾಡಿದ್ರು ಅಂತನೂ ನನಗೆ ಗೊತ್ತಿರಲಿಲ್ಲ. ಆದ್ದರಿಂದ ನನ್ನ ಪೇಷಂಟ್ ಪ್ರಾಣಕ್ಕೆ ಕುತ್ತು ಬರಬಾರದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಯಾರೋ ಕೆಲವು ಕಿಡಿಗೇಡಿಗಳು ಮಾಡಿದ್ದಾರೆ ಅಂತ ನಾನು ಒಂದು ನನ್ನ ವಾಟ್ಸ್ಆ್ಯಪ್ ಗ್ರೂಪಲ್ಲಿ ನನ್ನ ಪೇಷಂಟ್ಸ್ಗೆ ಮತ್ತು ರೆಫರಲ್ ಡಾಕ್ಟರ್ಸ್ ಏನಿರ್ತಾರೆ ಅವರು ಗೊತ್ತಾಗಲಿ ಅಂತ ನಾನು ಒಂದು ಹಂಚಿದೆ. ಅದಾದ ನಂತರ ಸಂಜೆ ವೇಳೆಗೆ ಗೊತ್ತಾಯಿತು ಅದು ನಮ್ಮದೇ ವೈದ್ಯರು ಡಾಕ್ಟರ್ ವೆಂಕಟೇಶ್ ಪ್ರಸಾದ್ ಅವ್ರದ್ದು ಅಂತ. ಇದು ಕೇಳಿ ನನಗೆ ತುಂಬ ನೋವಾಯಿತು. ಬಟ್ ಅಷ್ಟೊತ್ತಿಗೆ ಆಲ್ರೆಡಿ ಅದು ವೈರಲ್ ಆಗಿತ್ತು, ಪೊಲೀಸ್ ಹತ್ರ ಹೋಗಿತ್ತು, ಎಲ್ಲ ಆಗಿತ್ತು. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಏನೂ ಮಾಡೋಕ್ಕಾಗಲಿಲ್ಲ. ನಾನು ಯಾವುದೇ ಅದಾದ ಮೇಲೆ ವೆಂಕಟೇಶ್ ಅವ್ರ ವಿರುದ್ಧವಾಗಲಿ ಯಾರ ವಿರುದ್ಧವಾಗಲಿ, ನಮ್ಮ ವೈದ್ಯರಂದರೆ ನಾವೆಲ್ಲ ಒಂದು ಬ್ರದರ್ಸ್. ನಾನು ಅವ್ರ ಮೇಲೆ ಯಾವುದೇ ದುರುದ್ದೇಶ ಇರಲಿಲ್ಲ, ನನಗೆ ಅದು ಅವ್ರ ಹಾಸ್ಪಿಟ್ಲ್ ಅಂತಲೂ ಗೊತ್ತಿರಲಿಲ್ಲ. ಹಾಗಾಗಿ ಕಿಡಿಗೇಡಿ ಅನ್ನೋ ಒಂದು ಪದ ಬಳಸಿದೆ. ಸೊ ಅದು ಗೊತ್ತಾದ ಮೇಲೆ ನಾನು ಯಾವುದೇ ಸ್ಟೇಟ್ಮೆಂಟ್ ಕೊಡಲಿಲ್ಲ, ನಾನು ಯಾವುದೇ ಸ್ಟೇಟಸು ಹಾಕಲಿಲ್ಲ. ಇವತ್ತು ಪೊಲೀಸ್ ಸ್ಟೇಷನ್ಗೆ ಕೂಡ ಹೋಗಿ ನನ್ನ ಈ ಕ್ಲಾರಿ